ಎಲ್ರಿಗೂ ನಮಸ್ಕಾರ. ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ, Biggboss season 10 sensation season ಅಂತಲೇ ಹೇಳ್ಬೋದು, ತಪ್ಪಾಗಲ್ಲ. ಆ ಸೆನ್ಸೇಷನ್ ಸೀಸನಲ್ಲಿ ನಾನು ಕೂಡ ಇದ್ದೆ. ತುಂಬ ಖುಷಿ ಆಗುತ್ತೆ. ಈ ಒಂದು ವಿಡಿಯೋ ಬೈಟ್ಸ್ ಬಂದು ನನ್ನ ಬೆಸ್ಟ್ ಫ್ರೆಂಡ್, ನನ್ನ ಫ್ಯಾಮಿಲಿ ಫ್ರೆಂಡ್ ಆದಂಥ ವಿನಯ್, ಒಳ್ಳೇದಾಗಲಿ, ತುಂಬ ಚೆನ್ನಾಗಿ ಆಡ್ತಿದ್ದಾರೆ. All the best. Finale ಗಂಟ ಬರಲಿ, ತುಂಬ ಖುಷಿ ಆಗುತ್ತೆ. ಹೊರಗಡೆ ಇದ್ದಾಗ ಒಂದಷ್ಟು ಸಿಹಿ ಘಟನೆಗಳು, ಕಹಿ ಘಟನೆಗಳು, ಒಂದಷ್ಟು ಮಾತಾಡಿದ್ದು, ತರಲೆ ಮಾಡಿದ್ದು, ಕಾಲು ಎಳೆದಿದ್ದು ಎಲ್ಲ ನೆನಪಾಗುತ್ತೆ. ಫಿನಾಲೆ ಗಂಟ ಇನ್ನೇನು ಫಿನಾಲೆಗೆ ತುಂಬ ಹತ್ರ ಇದೆ, ರೀಚ್ ಆಗ್ತಿದ್ದಾರೆ ಪ್ರತಿಯೊಬ್ಬರು. ಅದಕ್ಕೆ ವಿನಯ್ಗೆ ಆಲ್ the best. ಪ್ರತಿಯೊಂದನ್ನು ಸ್ಪೋರ್ಟಿವ್ ಆಗಿ ತೊಗೊತಿದ್ದಾರೆ. ಪ್ಲಸ್ ಆರ್ ಮೈನಸ್ ಒಂದಷ್ಟು ಮಾತುಗಳಾಗುತ್ತೆ, ಒಂದಷ್ಟು ಜಗಳಗಳಾಗುತ್ತೆ, ಒಂದಷ್ಟು ಫ್ರೆಂಡ್ಶಿಪ್ ಬಾಂಡಿಂಗ್ಗಳಾಗುತ್ತೆ. ಓಡೆ ಎಲ್ಲ ನಡೆದಿದೆ ವಿನಯಲ್ಲಿ. ವಿಲನ್ ವಿನಯ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಆಚಾರ್ಯ ಥರ ಪೋಟ್ರೆ ಆಗ್ಬಿಟ್ಟಿದೆ ವಿಲನ್ ಅಂದ್ಬಿಟ್ಟು. ತುಂಬ ಒಳ್ಳೆಯ ಮನಸ್ಸಿರುವಂಥ ವ್ಯಕ್ತಿ ವಿನಯ್. ಒಳ್ಳೇದಾಗಲಿ, ಒಳ್ಳೇದಾಗಬೇಕು. ನನ್ನ ಬೆಸ್ಟ್ ವಿಶಸ್ ವಿನಯ್ಗಿರುತ್ತೆ. Thank you so much. ಮತ್ತು ಅವರು ನಮ್ಮ ಬಾಸ್ ಅಭಿಮಾನಿ, dboss ಅಭಿಮಾನಿ, ಎಲ್ಲ dboss ಅಭಿಮಾನಿಗಳು, ಒಂದು ಫ್ಯಾನ್ಸ್ಗಳೆಲ್ಲರೂ ವಿನಯ್ ಅವ್ರಿಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. Thank you so much.